ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದ ಹೃದಯ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದ ಹೃದಯ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ಏ ಅಲ್ಲ ಮಾರಿ ನಿಂದ್ರ ಬರ್ರ ಸುಂಟ್ರ ಗಾಳಿ ಹೊಂಟಂಗ್ ಹೊಂಟಿಯಲ್ಲ, ಎಲ್ಲಿ ಹೊಂಟ ನಿಮ್ಮ ಮೌನ?
ದ್ಯಾವಮ್ಮನ ಪೂಜೆಕ್ಕ.
ಎಲ್ಲಿ ದ್ಯಾವಮ್ಮನ ಗುಡಿಗೆ?
ಹೌದು ಮರೆಯ.
ಅಲ್ಲ ಕೋರಿ, ದ್ಯಾವಮ್ಮಾಯ್ತು, ಪೋಷವಾಯ್ತು, ಪೋಲ್ಕೋವಾಯ್ತು. ನೀ ಒಮ್ಮೆರ ಹಂಗಾಗ್ಲಿಲ್ಲ, ನಾ ಒಮ್ಮೆರ ಹಪ್ಪಾಗ್ಲಿಲ್ಲಲ್ಲ ಅಂತೀನ.
ಒಮ್ಮೆನ ಅವ್ವಾಗಿ ಏನ್ ಅಪ್ಪಾಗಿ? ಏ ಅವ್ವ ಅಪ್ಪ ಆಗ್ಬೇಕಾದ್ರೆ ಅದಕ್ಕೂ ಪುಣ್ಯ ಮಾಡಿರ್ಬೇಕು ಮಾರಯ್ಯ.
ಹೌದಾ?
ಮಕ್ಕಳ ಸಲುವಾಗಿ ಒಂದೊಂದು ಪ್ರಯತ್ನ ಮಾಡಿ ನೀನು.
ಏನೇನು ಮಾಡಿದಿ?
ಒಳಗ ಅಂತ ಗಂಗಿ ಬಿಟ್ಟಿ, ಹಣದ ಗುಡಿಗೆ ಹೋಗಿ ದೀಪ ಹಚ್ಚಿ, ಓಣೆ ಹುಡುಗರ ಮೇಲೆ ಕ್ಯಾರ್ ಹಾಕ್ದಿ, ಚೋಳ ತಿಂದೆ, ಕಪ್ಪಿ ತಿನ್ನ, ಒಟ್ಟ ಮಕ್ಕಳಾಗ್ಲಿಲ್ಲ ನೋಡ.
ದೊಡ್ಡ ಪುಣ್ಯದ ಕೆಲಸ ಮಾಡಿದ್ದಲ್ಲ, ಬಾರಿ ಇಂತ ಕೆಲಸ ಮಾಡಿದ್ರೆ ಮಕ್ಕಳಾಗ್ತವೇನ?
ಆಗಂಗಿಲ್ಲ ಏನು? ಇವೆಲ್ಲ ಮಾಡ್ಬೇಕಂತ ನಮ್ಮವ್ವ ಹೇಳ್ಕೊಟ್ಟಕಿ.
ಯಾರು ನಿಮ್ಮ ಅವ್ವ ಹೇಳಿಲ್ಲ? ನಿಮ್ಮ ಅವ್ವ ದೊಡ್ಡ ದೆವ್ವ ಐತದು.
ಯಾಕ ಆಡಾಡ್ತ ದೆವ್ವ ಅಂತೀಯಲ್ಲ?
ಅಲ್ಲ, ಮೊನ್ನೆ ನನ್ ಮೇಲೆ ಶಟ್ಕೊಂಡು ನಿಂತ ನಿಮ್ಮ ಅವ್ವನ್ ತವ್ರ ಮನೆಗೆ ಹೋಗಿದ್ದಲ್ಲ.
ನಮ್ಮ ಅವ್ವ ತವ್ರ ಮನೆಗೆ, ನನ್ ತವ್ರ ಮನೆಗೆ ನಾ ಹೋಗಿದ್ದು.
ಆ ನಿನ್ ತವ್ರ ಮನೆಗೆ ಹೋಗಿದ್ದಲ್ಲ, ನಿನ್ನ ಕರಿಬೇಕಂತ ನಿಮ್ಮ ಅವನ ಮನೆಗೆ ಬಂದಿದ್ನ. ನಿಮ್ಮವ್ವ ಬಚ್ಚಲ್ದ ಕುಂತ ನಾನ್ ನೋಡಿಲ್ಲ, ನನಗ್ ಗೊತ್ತೇ ಇಲ್ಲ.
ನೋಡಿಲ್ಲ.
ಅತ್ತಿ ಅಂದೆ, ಅತ್ತಿ ಅಂದೆ. ಅಯ್ಯೋ ಎಷ್ಟೋ ದಿನಕ್ಕೆ ನನ್ನ ಮುದ್ದಿನ ಹಳೆ ಬಂದನ ತಂಗಿ ಎತ್ಕೊಂಡೇ ಬರ್ಬೇಕಾ?
ಅಷ್ಟು ಕಬ್ರಿಗೆಟ್ಟಿಲ್ಲ ನಮ್ಮಮ್ಮ.
ಇಲ್ಲ ಲಂಗನ ನೋಡಿಲ್ಲಪ್ಪ, ನಾಚಿಗೆ ಬಂತು ಚೀ.
ನಾಚಿಕೆ ಬಂತ?
ಹೌದು
ಅಯ್ಯೋ ತುಂಬಾ ಒಳ್ಳೆವ್ ನೀನು, ಬಹಳ ಸಾಜುಕ್ ಮನುಷ್ಯ ನೀನು.
ಹೌದು ಹೌದು.
ಒಟ್ಟ ಕಣ್ಣು ಬಿಟ್ಟು ನೋಡಿಲ್ಲ. ನಿನ್ನ ಗುಣ ನನಗ ಗೊತ್ತಿಲ್ಲ, ನೀ ಎಂತ ಅಂತ ಊರಿಗೆ ಗೊತ್ತೈತಿ, ಅವ್ರಿಗೆ ಗೊತ್ತಿರೋದೇನೈತಿ?
ಹಾ,
ಮತ್ತೇನ್ ಮಾಡ್ದೆ ಅಲ್ಲಿ ಹೋಗಿ?
ಮತ್ತೇನ್ ಮಾಡಿಲ್ಲ ಅತ್ತಿ. ನಮ್ಮೂರಿಗಿರೋದು ಒಂದೇ ಬಸ್ ಅದ ಟೈಮಿಗೆ, ನಾ ಬಡನ್ ಹೋಗ್ಬೇಕು. ಎತ್ತಿ ತಾರತ್ತಿ ನಿನ್ನ ಎರಡಂದೆ.
ಏನು ಎತ್ತಿ ಕೊಡೋದು?
ಅದೇ ಕಾಲ್ನ ನಾ ಕಾಲು ಮುಡಕ ಕಾಲು ಮುಗಿಯಕ ತೆಳಗ್ ಶುರು ಮಾಡಿನಿಲ್ಲ.
ಹ್ಮ್ ಹ್ಮ್ ಹ್ಮ್
ಮ್ಯಾಲೆ ನಿಮ್ಮವ್ವ ಲಬ್ಳು ಬೈಕಂತ ನಾವು ಮರ್ಯಪ್ಪ ಬಂದು ನನ್ನ ಕಾಲ್ ಜೀರು ಜಗ್ಗಕತ್ತಾರ ಮರ್ಯಪ್ಪ ಅಂತ.
ಬಂದು ಭದ್ರ
ಯಾಕೆ ಓದಿತಾರ ಅವ್ರು?
ಮತ್ತ
ಊರ್ ಮಂದಿ ಎಲ್ಲ ಬಂದು ನೋಡಿ ವಿಚಾರ ಮಾಡಿದ್ರು.
ಏನಂತ
ಅಲ್ಲ, ಮರ್ಯಪ್ಪ ನೋಡಿದ್ರೆ ಅರೇ ಹುಡುಗದನ, ಈಕೆ ನೋಡಿದ್ರೆ ಮುದುಕದಳ, ಇವ್ರಿಬ್ರಿಗೆ ಸಟ್ ಆಗೋದಿಲ್ಲ ಅಂತ ಬಿಟ್ರು. ಹೆಚ್ಚು ಕಡಿಮೆ ಆದ್ರೆ ನಿಮ್ಮ ಅವನನ್ನು ಸೊಂಟ ಮುರ್ಸಕ್ಕಿದ್ಲ ನಿನ್ನ ಅವನ.
ಆ ಅಲ್ಲ, ನಿಮ್ಮ ಓನ್ ಮಾತು ಅಷ್ಟೊಂದು ಕೇಳ್ತಲ್ಲ, ಎಲ್ಲ ನೀ ಸತ್ತೋದ್ರೆ ಹೆಂಗ್ ಮಾಡ್ತೀಯ ನೀನು?
ಎಲ್ಲ ತಿಂದು ನಾ ಸಾಯ್ತೀನಿ ಅಂತ ಏನು ನೋಡೋ ಮಾರಯ್ಯ, ನಾನು ಸತ್ತು ಮಣ್ಣಾಗ ಹೋಗುವ ಲೆಕ್ಕ.
ಮತ್ತೆ?
ಒಟ್ಟೇನು ನನ್ನ ಮಕ್ಳಾದ್ರೆ ಸಾಕು.
ಏ ಅದ ಹೆಂಗಾಗ್ತಾವ? ನೀ ಸತ್ ಮೇಲೆ ಮಕ್ಳು ಹೆಂಗ ಆಗ್ತಾವ?
ಎಲ್ಲ ದೇವರ ನೀಲೆ ತಾನೇ ಅಕ್ಕವು,
ಹಂಗೆ ಆಗ್ತಾವ.
ತಾನೇ ಅಕ್ಕವು.
ನೀ ಸತ್ತ ಮೇಲೆ ನಾ ಇನ್ನೊಂದ್ ಮದ್ವೆ ಮಾಡ್ಕೊಂಡು ಮಕ್ಕಳಂತ ಹೌದಿಲ್ಲ?
ಹಾ,
ನಾ ಏನಾರ ತಪ್ಪು ಮಾತಾಡಿನ?
ಏನಂದ್ಯೋ ಸೂರ? ಯವ್ವ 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 ಯವ್ವ, ಕೇಳಿದ್ರೇನ್ರಿ? ನನಗೇನು ಕಮ್ಮಾಗೈತ ಮತ್ತೊಂದು ಮದುವೆ ಆಗ್ತೀನಿ ನೀನು? ಯವ್ವ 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 ಯವ್ವ, ನಾನು ಅಲ್ಲಿ ನಮ್ಮವ್ವ ಅಲ್ಲ, ನಾನು ಹುಚ್ಚವನಂತ ಊರ್ ಮಂದಿ ಹೇಳಿದ್ರು ಕೂಡ ಕೇಳದೆ ನಿನ್ನಂತ ಮದ್ವೆ ಆದ್ರಲ್ಲ, ನಾನ್ ತಗೋ ನಾನೇ ಹೊಡ್ಕೋಬೇಕು. ಏ ಗಂಡಸ, ಇವತ್ತು ನೀ ಮನೆಗಾರ ಬಾರ, ನೀ ಮನೆಗೆ ಬಾ, ನಿನಗೈತಿ ನನಗೈತಿ ನನಗೈತಿ ನನಗ. ನೋಡ್ರಿ ಅವ್ವ, ನೋಡ್ರಿ ಹಾಕಿದಾರೆ ನೋಡ್ರಿ, ನನ್ಗೆ ಏನ್ ಕಮ್ಮಿ ಆಗ್ತದ, ಮತ್ತೊಂದು ಮದ್ವೆ ಆಗ್ತಾನಂತ. ನಿನ್ ಮದ್ವೆ
ಅಲ್ಲ ಮಾಯಿ, ನೀನ್ ಹೇಳ್ದೆ
ನಿನ್ ತಿಂಡಿ ಎಷ್ಟಾಯ್ತು ಅಂತೀನಿ. ಇವತ್ತು ಮನೆಗೆ ಬಾ, ನೀ ಮನೆಗೆ ಬಾರ, ಇವತ್ತು ಮನೆಗೆ ಬಾ, ನಿನಗೆ ಮಾಡ್ತೀನಿ. ನಿನಗೆ ಮಾಡ್ಲಿಲ್ಲ ನಾನು ನಮ್ಮ ಅಪ್ಪನ ಮಗಳೇ ಅಲ್ಲ. ಬಾ, ಬರ್ತೀಯಲ್ಲ?
ಅಲ್ಲ, ನೀನೇ ಹೇಳ್ದಲ್ಲ ಮಕ್ಕಳಾಗೋಲು, ಅದಕ್ ಸತ್ ಮೇಲೆ ಆಗ್ತಾವಂದಿ.
ಏನಂತ? ಹಾ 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 ಹಾ
ಇನ್ನೊಂದ್ ನಿನಗ್ ಸೌತಿ ಬೇಕೇನಂತ ಅದಕ್ಕೂ ಹೇಳ್ದೆ ನಾ.
ಅಯ್ಯೋ
ಏನಾರ ತಪ್ಪು ಮಾತಾಡಿದ ಹೇಳ್ರಪ್ಪ, ತಪ್ಪು ಮಾತಾಡಿನಿ ನೋಡು, ಎಲ್ಲ ಓಟ್ ನನಗೆ ಬೀಳ್ತಾವ ನೋಡು.
ಏಯ್, ಎದ್ದು ಹೆಂಡತಿಗೆ ನೋಡ್ಕೊಳಕ್ ಆಗವಲ್ದು, ನನಗ ಮಕ್ಕಳಾಗಿಲ್ಲ ಅಂತ ನಾ ಹೋಗ್ಕೊತೀನಿ, ಇನ್ನೊಂದು ಮದ್ವೆ ಮಾಡ್ಕೊಂಡು ಮಾತಾಡ್ತೀಯ.
ಆ
ನಿನ್ನ ಮದ್ವೆ ತಿಂಡಿ ಮುರಿತೀನ ಬಾರ ಗಂಡಸ. ನಿನಗೈತಿ ನನಗೈತಿ ನನಗೈತಿ ನಿನಗೆ. ನೀ ಮನೆಗಾರ ಬಾರು, ಮನೆಗೆ ಬಂದ್ರೆ ಬಿಟ್ಟಿಲ್ಲ ನೋಡೋದು. ಬರ್ತೆ ಮನೆಗೆ ಊಟಕ್ಕೆ ಬರ್ತೆ. ನೀ ಮದ್ವೆ ಆಗ್ಬೇಕು, ಆಮೇಲೆ ನಿನ್ನ ಮದ್ವೆ ನಿನ್ನ ಊಟ ನಾ ಹಾಕ್ಬೇಕು. ನೀ ಮನೆಗಾರ ಬಾರ. ಏನು
ಅಲ್ಲ, ನೀನೇ ಹೇಳಿದಲ್ಲ ಮಾಯ,
ಏನು
ನಾ ಸತ್ ಮೇಲೆ ಮಕ್ಕಳಾಗ್ತಾವ ಅಂತ ಹೇಳಿದಲ್ಲ
ಒಂದೇ ಮಾತು ಹೇಳ್ತೀಯನ?
ಮತ್ತೆ.
ಅವ ಹೊಸ ಹೆಂಡತಿ ಮಾಡ್ಕೊಂತಿ, ಹೊಸ ರುಚಿ ಹೌದಿಲ್ಲ?
ಹಾ, ಹೊಸ. ಹಾ ಹೌದು.
ಹೆಂಡ್ರು ನಿಮ್ಗೆ ಹೆಂಗ ಅನಸ್ತ ಗೊತ್ತಾ?
ಹಾ, ಹೆಂಗ ಅನ್ಸ್ತಲ್ಲ?
ಮನಿ ಊಟ ನಿಮ್ಗೆ ಇಷ್ಟ ಆಗಂಗಿಲ್ಲ, ನಿಮ್ಗೆ ಏನಿದ್ರು ಹೋಟ್ಲ್ ಊಟನೇ ಇಷ್ಟ ಆಗೋದು.
ಹಾ.
ಹೋಟ್ಲ್ ಊಟ ಹೆಂಗ್ ಮಾಡ್ತೀರಲ್ಲ ಹಂಗ ನಿಮ್ಗೆ ಬರ್ತಾ ಬರ್ತಾ ರೋಗ ಹತ್ತಿ ನೀವು ಜಲ್ದಿನ ಹೋಗ್ತೀರಿ ಮೇಲ. ನೀ ಮನಿಗ್ ಬಾ ಮಗನ ಇವತ್ತು. ಯವ್ವ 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 ಯವ್ವ, ನಾ ಏನು ಮಾಡಲಿ, ಇಂಥ ಗಂಡನ್ ಕೂಡ ಹೇಗೆ ಬಾಳಲಿ? ಯವ್ವ ಯವ್ವ.
ಏನು ಮಾಡಲಿ, ಇಂಥ ಗಂಡನ್ ಕೂಡ ಹೇಗೆ ಬಾಳಲಿ? ಯವ್ವ ಯವ್ವ. ಇನ್ನೊಂದು ವಿಷಯ,
ಏನದು?
ನೀ ಏನು ಮದ್ವಿ ಆಗ್ತೀನಿ ಅಂದೆಲ್ಲ?
ಹೌದು.
ನಿನ್ನ ಮದ್ವಿ ನೀ ಏನ್ ಅಂಜ್ಬೇಡ, ನಾನ ಎದ್ರಕುಂತು ಅಡ್ಗಿ ಮನೆಗ.
ಹಾ. ಪಿಂಡ್ರಿ ಮಗಳ, ಸೀದಾ ನಡಿ ನೀನ್. ಆಟ ಹಚ್ಚಿ ದಾರ್ಯಾಗ, ಏನು ದಾರ್ಯಾಗ ಆಟ ಹಚ್ಚಿ ನೀವು ಮೋಹನ್ ಪಿಂಡ್ರ ಸೀದಾ ನನಗೆ ನಡಿ. ಅಲ್ಲ, ನೀವ್ ಯಾಕೆ ನಾವಿರ್ಬೇಕು? ಮನ್ಯಾಗ ಹೆಂಡತಿ ಅಂಜಿಕ್ ಇಡ್ಬೇಕಂದ್ರೆ ಹಿಂಗ್ ಇಡ್ಬೇಕು ಅಲ್ರಿ. ನಾ ಎಲ್ಲ ಉರುಪಿನ ಹೊಡಿಬೇಕಂತ ಹೋಗ್ತೀನಿ, ಮುಖ ನೋಡಿದ್ರೆ ತಣ್ಣಗಾಗ್ತೀನಿ ನೋಡ್ರಿ. ಆ ಏನ್ ಐಸ್ಕಂತ ಇರ್ಬೋದಂತದಂತ. ಆ ಅಲ್ಲ, ಮನಿಗ್ ಬಾ ಮಾಡ್ತೀನಿ, ಮನಿಗ್ ಬಾ ಮಾಡ್ತೀನಿ ಅಂತ ಏನ್ ಮಾಡ್ತಾಳ್ರಿ ನನಗೀಕಿ? ಏನಾರ ಮಾಡಂಗ ಏನ್? ಆಕಿ ನನಗರ ಮಾಡ್ಲಿ, ನಾ ಆಕಿಗಾರ ಮಾಡ್ಲಿ, ಒಟ್ಟ ಮಕ್ಳಾದ್ರ ಸಾಕಪ್ಪ, ಹೌದಿಲ್ಲ? ಆರೆ ಒಂಟೈತಲ್ಲ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನಾಗ ಬಂದ ಕಾಡತಾಳ. ನಿನ್ನೆ ರಾತ್ರಿ ನನಗ ಗೆಳತಿ ಫೋನ ಮಾಡ್ಯಾಳ, ತಿಂದಿಲ್ಲಂತ ಸುಳ್ಳ ಕಣ್ಣೀರ ಹಾಕುತ್ತ ಕುಳಿತಾಳ. ಸ್ವಾದರ ಮಾವನ ಮಾಡ್ಕೋ ಅಂತವರ ಮನೆಯಾಗ ಜಗಳ, ಸ್ವಾದರ ಮಾವನ ಮಾಡ್ಕೋ ಅಂತವರ ಮನೆಯಾಗ ಜಗಳ. ಮನ್ಸ ಒಬ್ಬಗ ದೇಹ ಒಬ್ಬಗ ಹೆಂಗ ಕೊಡತಾಳ, ಮನ್ಸ ಒಬ್ಬಗ ದೇಹ ಒಬ್ಬಗ ಹೆಂಗ ಕೊಡತಾಳ. ಆರೆ ಒಂಟೈತಲ್ಲ ಡಾಕ್ಟರ ನನ್ನ ಪಾರಿವಾಳ, ಡಾಕ್ಟರ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನಾಗ ಬಂದ ಕಾಡತಾಳ. ಇವತ್ತು ನಂದು ಹಾಸಿಗೆ ಗಂಟ ಎಲ್ಲಿ? ಹನುಮಂದೇವ್ರ ಗುಡಿಯಾಗ. ನಮ್ ದೋಸ್ತರ ಎಷ್ಟು ಅವ್ರು ಎಲ್ಲ ಚೆನ್ನಾಗಿ ಗೊತ್ತಾಯ್ತು ನೋಡು. ಅವ್ರ ಗಂಟು ಹಾಸಿಗೆ ಗುಡಿ ಹಾಸಿಗೆ ಎಲ್ಲ ಹನುಮನ್ ದೇವ್ರಿಗೆ ಬಂದದ, ಗುಡಿಗೆ ಬಂದ. ಅದಕ್ಕೆ ನೀವು ನಾವು ಹನುಮನ್ ದೇವ್ರ ಗುಡಿಯಾಗ ಬೆಟ್ಟಾಗ ಮಾಡ್ರ. ಏ ನೀವ್ ಅಂಜಿದ್ರ ನಾ ಎದ್ರಲ್ಲ, ನಾ ಅಂಜಂಗಿಲ್ಲ ಅಂದ, ನಾ ಅಂಜ ಮಗಲ್ಲನ. ಮೆಲ್ಲಕ್ ಅಡಿಗೆ ಮನೆ ಕುಂತಿರ್ತ, ಮೆಲ್ಲಕ್ ಹೋಗ್ತೀನ, ಎರಡು ಹಿಡ್ಕೊಂಡೇ ಬಿಡೋದು ಪಾದ ಕೆಲಸ ನಮ್ದು ಪಾಸ ನಿಮ್ದು ಪಾಸ. ನಿಂದ್ರ ಮಾಡುವ.